ನಾನು ಮಾಧ್ಯಮದಲ್ಲೇ ನೋಡಿದೆ. ಈಗ ಕುಮಾರಸ್ವಾಮಿಯವರು ಫೋನ್ ಮಾಡಿದ್ದಾರೆ, ನಾನು ಫೋನ್ ಬಂದಿದೆ, ನಾನು ಇದಾದ್ಮೇಲೆ ಪ್ರೆಸ್ ಮೀಟ್ ಆದಮೇಲೆ ಮಾತಾಡ್ತೀನಿ. ನಮ್ಮದು ಉದ್ದೇಶ ಇರ್ತಕ್ಕಂಥದ್ದು, ಬಿ ಜೆ ಪಿ ಉದ್ದೇಶ, ಈ ಬಿಸಿಯಲ್ಲಿ ಸಿದ್ದರಾಮಯ್ಯನವರು ರೆಡ್ ಹ್ಯಾಂಡ್ ಆಗಿ ಹದಿನಾಲ್ಕು ಸೈಟ್ ಅವ್ರು ತಗೊಂಡಿದ್ದಾರೆ, ನೂರಾರು ಸೈಟು ಅವ್ರ ಹಿಂಬಾಲಕರು ತಗೊಂಡಿದ್ದಾರೆ. ಒಟ್ಟು ಮೂರರಿಂದ ನಾಲ್ಕು ಸಾವಿರ ಕೋಟಿ ದೊಡ್ಡ ಹಗರಣ ಆಗಿದೆ. ಅಲ್ಲಿ ಎಂಬತ್ತೈದು ಸಾವಿರ ಜನ ಅರ್ಜಿ ಹಾಕೊಂಡು ಸೈಟ್ಗೆ ಕಾಯ್ತಾ ಇದ್ದಾರೆ. ಈ ರಾಜ್ಯದ ಒಂದು ಕಾಪಾಡುವಂಥವ್ರು, ಸಂವಿಧಾನವನ್ನು ಕಾಪಾಡುವಂಥ ಸ್ಥಾನದಲ್ಲಿ ಕೂತಿರುವಂಥ ಮುಖ್ಯಮಂತ್ರಿ ತಾನೇ ಆ ಸೈಟ್ಗಳನ್ನು ಕಬಳಿಸ್ಬಿಟ್ರೆ ರಾಜ್ಯದ ಜನರ ಪಾಡೇನು? ಸ್ವೇರಿಂಗ್ ಮಾಡ್ತೀವಿ ನಾವು, ನಾವು ಅನ್ಯಾಯ ಮಾಡಲ್ಲ, ಸ್ವಕ ಸ್ವ ಸ್ವಧರ್ಮ ಸ್ವಕ ನಮ್ಮ ಬಂಧುಗಳಿಗೇನು ಸಹಾಯ ಮಾಡಲ್ಲ, ನ್ಯಾಯಯುತವಾಗಿ ನಡ್ಕೊಂತೀನಿ ಅಂತ ನಾವು ಪ್ರಮಾಣ ವಚನ ಮಾಡ್ತೀವಿ. ಬರೋ ಇದು ರಾಜ್ಯದ ಆಸ್ತಿಗಳನ್ನೆಲ್ಲ ಲೂಟಿ ಹೊಡೆಯೋದು ಬದಲು ಇದಕ್ಕಿಂತ ದೊಡ್ಡ ಹಗರಣ ಇಲ್ಲ. ಅದಕ್ಕೋಸ್ಕರ ನಾನು ಜೆ ಡಿ ಎಸ್ ಜೊತೆ ನಾನು ಮಾತಾಡ್ತೀನಿ. ಈಗ ಮಾತಾಡಿ ಅವ್ರನ್ನೂ ಕನ್ವಿನ್ಸ್ ಮಾಡೋದು.
ಯಾಕಂದ್ರೆ ಸದನ ಸದನದ ಹೊರಗಡೆ ಅಲ್ಲ, ಸದನದ ಹೊರಗಡೆ ನೀವು ಹೋರಾಟ ಮಾಡಬೇಕಾದ್ರೆ ಇಬ್ರು ಮೀಟಿಂಗ್ ಮಾಡ್ಕೊಂಡೇ ಮಾಡಿದೀವಿ. ಆದ್ರೆ ಇದಕ್ಕೆ ನಮ್ಮನ್ನ ಗಣನಕ್ಕೂ ತಗೊಂಡಿಲ್ಲ, ನಮ್ಮ ವಿಶ್ವಾಸಕ್ಕೂ ತಗೊಂಡಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಯಾಕೆ ನೈತಿಕ ಬೆಂಬಲವನ್ನು ಕೊಡಲ್ಲ ಅಂತ ಹೇಳಿದ್ದಾರೆ ಎಚ್ ಡಿ ಕೆ.
ನೋಡಿ, ಸದನದೊಳಗಡೆ ನಾನು ಪ್ರತಿಯೊಬ್ಬರನ್ನು ಮಾತಾಡಿ, ನಾನು ಕುಮಾರಸ್ವಾಮಿ ಅವ್ರ ಜೊತೆ ಮೀಟಿಂಗ್ ಎಲ್ಲ ಮಾಡಿ ಸದನದಲ್ಲಿ ಒಳ್ಳೆ ರೀತಿಯಾದಂಥ ಹೋರಾಟ ಆಗಿದೆ. ಮೊದಲ ಬಾರಿಗೆ ಕಾಂಗ್ರೆಸ್ ಅವ್ರಿಗೆ ಯಾವುದೇ ಕಾರಣಕ್ಕೂ ಅಪ್ಪರ್ ಹ್ಯಾಂಡ್ ಆಗೋಕ್ಕೆ ಬಿಟ್ಟಿಲ್ಲ. ಕಾಂಗ್ರೆಸ್ ಅವರು ಬಾಯಿ ಮುಚ್ಚೋ ರೀತಿ ಹೋರಾಟವನ್ನು ಮಾಡಿದರು. ಈಗ ಈ ಹೊರಗಡೆನೂ ಕೂಡ ಅದೇ ರೀತಿಯ ಹೋರಾಟ ಆಗಬೇಕು ಅನ್ನೋದು ನಮ್ಮ ಬಯಕೆ. ಕುಮಾರ್ ಈಗ ಜೆ ಡಿ ಎಸ್ ಕಾರ್ಯಾಧ್ಯಕ್ಷರು, ವರ್ಕಿಂಗ್ ಕಮಿಟಿ ಕಾರ್ಯ ಜಿ ಟಿ ದೇವೇಗೌಡರು ನೆನ್ನೆ ಪ್ರೆಸ್ ಮೀಟ್ ಮಾಡಿ, ನಾವು ಈ ಪಾದಯಾತ್ರೆಗೆ ವಿರೋಧ ಇದ್ದೀರಿ, ನಾವು ಸಮಯ ಸರಿ ಇಲ್ಲ, ಮಳೆ ಬರ್ತಾ ಇದೆ, ಜನ ತೊಂದರೆಯಲ್ಲಿದ್ದಾರೆ, ರೈತರು ಸಂಕಷ್ಟದಲ್ಲಿದ್ದಾರೆ ಅಂತ ಈ ಕಾರಣಗಳನ್ನು ಕೇಳಿ ನಮ್ಮ ಈ ಒಂದು ಯಾತ್ರೆಯನ್ನ ಮುಂದೂಡಬೇಕು ಅಂತ ವಿನಂತಿ ಮಾಡಿದ್ದಾರೆ. ನಾವು ಕೂಡ ನಮ್ಮ ಕೇಂದ್ರದ ನಾಯಕರ ಜೊತೆ ಸಂಪರ್ಕದಲ್ಲಿದ್ದೀವಿ. ನಿನ್ನೆನೂ ಕೂಡ ಪ್ರಹ್ಲಾದ್ ಜೋಶಿ ಅವ್ರ ಜೊತೆ ಮಾತಾಡಿದ್ದೀವಿ. ಈಗ ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡ್ತೀವಿ. ನಾವು ಹೋರಾಟ ಮಾಡ್ತಾ ಇರೋದು ಕಾಂಗ್ರೆಸ್ ವಿರುದ್ಧ. ಇದು ಸಫಲ ಆಗ್ಬೇಕಾದ್ರೆ ಇಬ್ಬರು ಒಟ್ಟಿಗೆ ಮಾಡಬೇಕು. ಜೆ ಡಿ ಎಸ್ ಮತ್ತು ಬಿಜೆಪಿ ಒಟ್ಟಿಗೆ ಮಾಡಿದ್ರೆ ಮಾತ್ರ ಸಫಲ ಆಗ್ತದೆ. ಯಾಕೆಂದ್ರೆ ಅವರು ಕೂಡ ಎನ್ ಡಿ ಎ ಪಾರ್ಟ್ನರ್ಸ್. ನಾನು ಕುಮಾರಸ್ವಾಮಿ ಅವ್ರ ಹತ್ರ ವಿನಂತಿ ಮಾಡ್ತೀನಿ. ಸೊ ನಮ್ಮ ಕೇಂದ್ರದ ನಾಯಕರು ಕೂಡ ಈಗ ಮಾತು ಮಾತಾಡ್ತಾ ಇದ್ದಾರೆ. ಸೊ ನನ್ನ ಮನಸ್ಸಲ್ಲಿ ಇವತ್ತು ಸಂಜೆ ಒಳಗಡೆ ಅಥವಾ ನಾಳೆ ಒಳಗಡೆ ಇದ್ರ ಬಗ್ಗೆ ಸ್ಪಷ್ಟ ನಿಲುವು ನಮ್ಮ ಕೇಂದ್ರದ ನಾಯಕರು ಕೊಡ್ತಾರೆ.
ಈ ಹೇಳಿಕೆ ಬಂದ ನಂತರ ಖರ್ಗೆ ಅವರು.